ಮದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಉದಯರವರ ನೇತೃತ್ವದಲ್ಲಿ ಮದ್ದೂರು ಪುರಸಭೆಯನ್ನ ಅಭಿವೃದ್ಧಿ ದೃಷ್ಟಿಯಿಂದ ನಗರಸಭೆಯನ್ನಾಗಿ ನಾಮಫಲಕವನ್ನು ಬಿಡುಗಡೆಗೊಳಿಸಲಾಯಿತು.
ಈ ದಿನ ಮದ್ದೂರು ಪುರಸಭೆಯನ್ನು ನಗರಸಭೆ ಆಗಿ ಮೇಲ್ದರ್ಜೆಗೆ ಏರಿಸಿದ್ದಾರೆ. ಈ ಪ್ರೋಸೆಸ್ಸಲ್ಲಿ ಶಾಸಕರದ್ದು ಅತಿ ಮುಖ್ಯವಾದ ಪಾತ್ರ ವಹಿಸಿದ್ದಾರೆ. ತುಂಬ ಖುಷಿ ಆಗುತ್ತೆ ಹಾಗೂ ಎಲ್ಲ ಇದಕ್ಕೂ ಡೆವಲಪ್ಮೆಂಟ್ ಪರ್ಪಸ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಪುರಸಭೆ ಇನ್ನೂ ಹೆಚ್ಚಿನ ಇದರಲ್ಲಿ ಮುಂದುವರಿಯಲಿ ಅಂತೇಳಿ ಕೇಳ್ಕೊತೀನಿ.
ಈ ನಗರಸಭೆ ಆಗಿದೆ, ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೋದು ಅವರ ಅಭಿವೃದ್ಧಿ ಕನಸು?
ಈಗ ತೆರಿಗೆ ಇದರಲ್ಲೂ ಜಾಸ್ತಿ ಇದಾಗುತ್ತೆ ಮತ್ತು ಎಲ್ಲ ಐದು ಪಂಚಾಯಿತಿಗಳು ಸೇರೋದ್ರಿಂದ ಒಂದು ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಟ್ಯಾಕ್ಸ್ ಕಲೆಕ್ಷನ್ ಇರ್ಬೋದು, ಹಾಗೆ ಈಗ ಏನು ಎನ್ವೈರ್ನಮೆಂಟಲಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೋದು ಅನ್ನೋದು ಮುಖಾಂತರ ಇರ್ಬೋದು. ಆಮೇಲೆ ಸಾರ್ವಜನಿಕರಿಗೂ ಇದು ತುಂಬ ಯುಟಿಲೈಸ್ ಆಗುತ್ತೆ ಅಂತ ಹೇಳ್ತೀನಿ.